Then quality rice ಮಾಡ್ಕೋಬೇಕು. ಇವತ್ತಿದ್ದಂಗೆ ನಾಳೆ ಇರಬಾರ್ದು. ನಾನೇ ಇದೇ ಸ್ಟೇಜಲ್ಲಿ 2021 ಬಂದಿದ್ದೀನಿ. ನಿಮ್ಮದೇ ತರಳುಬಾಳು ಯೂಟ್ಯೂಬ್ ಚಾನಲಲ್ಲಿ ನಾನು ನೋಡ್ರಿ, 21ರ I think 21 22 ಅನ್ಕೋತೀನಿ, 2 years back ಬಂದಿದ್ದೀನಿ. ಮಂಜುನಾಥ್ ಶೇಪ್ ನೋಡ್ಬೇಕು, ಇಲ್ಲಿ ಹೊಟ್ಟೆ ಇಷ್ಟು ದಪ್ಪ ಇದೆ, ಹಿಂಗೆ ಓಡಾಡ್ತಾ ಇದ್ದೀನಿ, ದಮ್ಮಿಲ್ಲ ವಾಯ್ಸಲ್ಲಿ. ಅವತ್ತು ಹಂಗಿದ್ದೋ ಇವತ್ತು ಹಿಂಗಿದ್ದೀನಿ ಅಂದರೆ ಎವ್ರಿ ಡೇ ಇಂಪ್ರೂವ್ಮೆಂಟ್. ಪ್ರತಿನಿತ್ಯ ನಾನು ಏನು ಸರಿ ಇಲ್ಲ ಅದನ್ನು ಸರಿ ಮಾಡ್ಕೋಬೇಕು. ಹೊಟ್ಟೆ ಹಿಂಗಿದೆ ಅಂತ ಅಂದ್ರೆ ಹಂಗೆ ಬಿಟ್ಕೋಬಾರ್ದು, ಅದನ್ನ ಒಳಗೆ ತಳ್ಳಬೇಕು. ನನ್ನ ಧ್ವನಿ ಸರಿ ಇಲ್ಲ ಅಂದರೆ ಜಾಸ್ತಿ ಮಾಡ್ಕೋಬೇಕು. ದಮ್ ಇಲ್ಲ ಅಂದರೆ ದಮ್ ಬರ್ಸ್ಕೋಬೇಕು. ದಮ್ ಬರ್ಸ್ಕೊಳ್ಳೋದ್ರೆ ಸಿಗರೆಟ್ ಹೊಡ್ದಲ್ಲ, ಅದ್ಯಾವುದೋ ವಿಮಲ್ ಅಡ್ವರ್ಟೈಸ್ ಬರುತ್ತೆ, ಕೇಸರಿ ಕಾ ದಮ್ ಹೈ ಅಂತ, ಆ ದಮ್ ಅಲ್ಲ, ಪವರ್, ಅದನ್ನು ಬರ್ಸ್ಕೋಬೇಕು. ಈಗ ಒಂದು ಟೆಸ್ಟ್ ಮಾಡೋಣ. ಕ್ವಾಲಿಟಿ ಇಂಪ್ರೂವ್ ಮಾಡ್ಕೊಂಡ್ರೆ ಏನು ಬೇಕಾದ್ರೂ ಆಗ್ತೀರಾ. ಇವತ್ತು ನೀವು ಡಿಸೈಡ್ ಮಾಡ್ರಿ, ನಂದು ಬಡ ಮನೆ, ನನ್ನ ಮನೆ ಹಿಂಗಿದೆ, ಸಿಂಪ್ಲಿ ಮೆಡಿಟೇಷನ್ ಇಷ್ಟೇ, ನನ್ನ ಮನೆ ಹಿಂಗಿದೆ, ಇನ್ನು 5 ವರ್ಷಕ್ಕೆ ಹಿಂಗಿರಲ್ಲ. ಸಿಂಪ್ಲಿ ನಾನು ಮಲ್ಕೊಂಡಾಗ ನನ್ನ ಮನೆಯಲ್ಲಿ ನನ್ನ ಬೆಡ್ ಕೆಳಗಡೆ ಸೌಂಡ್ ಆಗ್ತಾಯಿದೆ, ಟ್ರೊಕ್ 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 ಅಂತ. ಅಮ್ಮಂಗೆ ಎಬ್ಸಿದೆ, ಏ ಕಪ್ಪೆ ಬಂದಿರ್ಬೇಕು ಬಿಡೋ ಮಲ್ಕೋ ಅಂತ ಅಂದರು. ಮತ್ತೆ ಟ್ರೊಕ್ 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 ಅಂತ ಇದೆ. ಅಮ್ಮ ತುಂಬ ಸೌಂಡ್ ಮಾಡ್ತಾ ಇದೆ ಬಾ ಅಂದಾಗ, ಹೈಸ್ಕೂಲ್ ಇದ್ದಾಗ ಬೆಡ್ಡಿಂಗ್ ಫೋಲ್ಡ್ ಮಾಡ್ತೀವಿ, ಹಾವಿದೆ. ಮೀನ್ಸ್ ಮನೆ ಒಳಗಡೆ ಹಾವು ಬರುವಂಥ ಒಂದು ಆರ್ಡಿನರಿ ಹೋಮ್. ಅವಾಗ ಡಿಸೈಡ್ ಮಾಡಿದೆ ನಾನು, ಇದಲ್ಲ, ಇನ್ನು 5 ವರ್ಷಕ್ಕೆ ಈ ಮನೆ ಸೂಪರ್ ಮನೆ ಆಗಬೇಕು. ನಮ್ಮಮ್ಮ ಅಲ್ಲೆಲ್ಲೋ ಕಳೆ ತೆಗಿತಾ ಇದ್ದಾಳೆ, ಕಷ್ಟಪಡ್ತಾ ಇದ್ದಾಳೆ, ಕೈ ಗಾಯ ಆಗ್ತಾ ಇದೆ, ಕಾಲ್ ಗಾಯ ಆಗ್ತಾ ಇದೆ. ದಿಸ್ ಅಮ್ಮ ಹಿಂಗೆ ಇರಬಾರ್ದು, she will become queen. ಇಲ್ಲಿ ಯುವರಾಜ ಇದ್ದೀನಿ ಅಂದಮೇಲೆ ಅವಳು ಮಹಾರಾಣಿ ಆಗ್ಬೇಕು ಅಂತ. ಇವತ್ತು ಕಾರಲ್ಲಿ ಓಡಾಡ್ತಾಳೆ ಅವಳು. My mother ಇವತ್ತು ಅವಳ ಕೈ ನೋಡಿದ್ರೆ ಅವತ್ತೆಲ್ಲ ಗಾಯ ಗಾಯ, ಇವತ್ತು 70 ವರ್ಷ, ಕೈ ಮುಟ್ಟಿದ್ರೆ ಗುಲಾಬಿಯಷ್ಟು ಸಾಫ್ಟ್. Because ಒಂದು ಕೆಲಸ ಮಾಡಕ್ ಬಿಡಲ್ಲ, ಕಾಲಿಗೆ ಒಂದು ಸ್ವಲ್ಪ ಏನಾಗಕ್ ಬಿಡಲ್ಲ. ಹೊರಗಡೆ ಬಂದ್ರೆ ನಮ್ಮ ತಮ್ಮ ಕಾರ್ ಡೋಪರ್ ಓಪನ್ ಮಾಡ್ತಾನೆ, ಕಾರಲ್ಲಿ ಕೂತ್ಕೊಂಡು ಓಡಾಡ್ತಾಳೆ. 20 ವರ್ಷದ ಹಿಂದೆ ಕೂಲಿ ಮಾಡುವ ರೀತಿ ಇದ್ದ ಹೆಣ್ಮಗಳು ಇವತ್ತು ಮಹಾರಾಣಿ ತರ ಬದುಕ್ತಾಳೆ ಅಂದ್ರೆ ಓನ್ಲಿ ಥ್ರೂ ಎಜುಕೇಶನ್. ಎಜುಕೇಶನ್ ಏನ್ ಬೇಕಾದ್ರೂ ಮಾಡ್ಬಿಡುತ್ತೆ. That's why quality improve ಮಾಡ್ಕೋಬೇಕು. ಮಾಡ್ಕೋತೀರಾ? ಹಂಗಾರೆ ನನ್ನ ಪ್ರಶ್ನೆಗೆ ಉತ್ತರ ಕೊಡ್ಬೇಕು, ಬರೀ ಸುಮ್ಮನಿರಂಗಿಲ್ಲ, ಆನ್ಸರ್ ಕೊಡ್ಬೇಕು. Yes, no. ಗುಣಮಟ್ಟದ ಬದುಕು ಬೇಕೋ ಬೇಡವೋ? ಕ್ವಾಲಿಟಿ ಬೇಕು. ರೆಡಿ? ಯಾವ್ದು ಸರಿ ಯಾವ್ದು ತಪ್ಪು ಅಂತ ಹೇಳ್ಬೇಕು ಅಷ್ಟೇ ನಿಮ್ಮ ಉತ್ತರ. ಸರಿನಾ ತಪ್ಪ? ಯಾವ್ದು ಸರಿ ಯಾವ್ದು ತಪ್ಪು, ಯಾವ್ದು ಸರಿ ಯಾವ್ದು ತಪ್ಪು, ಸರಿ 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 ಅಂತ ಬರ್ಬೇಕು. ಕ್ವಶನ್ ನಂಬರ್ 1, ವ್ಯಾಯಾಮ ಮಾಡೋದು ಸರಿನಾ ನಿದ್ರೆ ಮಾಡೋದು ಸರಿನಾ?
ವ್ಯಾಯಾಮ ಮಾಡೋದು ಸರಿ. ಯಾವ್ದು ಸರಿ? ಕರೆಕ್ಟಾಗಿ ಉತ್ತರ ಕೊಟ್ಟಿದ್ದೀರಾ, ನೆನ್ಪಿಟ್ಕೊಳ್ರಿ. ನಂಬರ್ 2, ರೀಡಿಂಗ್ ಸರಿನಾ ಬ್ರೌಸಿಂಗ್ ಸರಿನಾ? ಮೊಬೈಲ್ ಹಿಡ್ಕೊಂಡು ಬ್ರೌಸ್ ಮಾಡೋದು, ಓದೋದು? ಪಕ್ಕ? ನಂಬರ್ 3, TV ನೋಡೋದು ಚೆನ್ನಾಗಿ ಸರಿನಾ, ಹೋಮ್ವರ್ಕ್ ಮಾಡೋದು ಸರಿನಾ? ಹೋಮ್ವರ್ಕ್ ಮಾಡೋದು ಸರಿ, ಹೌದಾ? ಹೆಲ್ಪ್ ಮಾಡೋದು ಸರಿನಾ, ಹೆಲ್ಪ್ ಕೇಳೋದು ಸರಿನಾ? ಇನ್ನೊಬ್ರಿಗೆ ಕೊಡೋಷ್ಟಿರ್ಬೇಕು ನಮ್ಮ ಕೈಲಿ, ಕೇಳೋಷ್ಟಿರ್ಬಾರ್ದು. ಸರಿ? ಪಕ್ಕ? ರಿಪೀಟ್ ಮಾಡ್ಬಿಡೋಣ ಒಂದ್ಸರಿ. ಯಾವ್ದು ಸರಿ? ಯಾವ್ದು ಸರಿ? ಯಾವ್ದು ಸರಿ? ಯಾವ್ದು ಸರಿ? ಪಕ್ಕ? ಎಲ್ಲರೂ ಹಂಗೆ ಇದ್ದೀರಾ ಅಂತ ಇನ್ನೊಂದು ಸ್ವಲ್ಪ ಟೆಸ್ಟ್ ಮಾಡೋಣ. ಈಗ ಯಾವ್ದು ಸರಿ ಹೇಳಿದ್ದೀರಾ, ನೆಕ್ಸ್ಟ್ ಬರೋಣ. ಎಲ್ಲ ಸರಿ ನಿಮಗೆ ಗೊತ್ತಿದೆ. ಓದೋದು ಸರಿ, ಟಿವಿ ನೋಡೋದು ತಪ್ಪು, ವ್ಯಾಯಾಮ ಮಾಡೋದು ಸರಿ, ಮಲ್ಕೊಳ್ಳೋದು ತಪ್ಪು, ಎಲ್ಲ ಗೊತ್ತು. ಆದರೂ ಸಾಧನೆ ಮಾಡಲು ಸಾಧ್ಯ ಆಗ್ತಾ ಇಲ್ಲ, ಎಲ್ಲರೂ ಸಕ್ಸಸ್ ಆಗ್ತಾ ಇಲ್ಲ. ಯಾಕೆ? ನೆಕ್ಸ್ಟ್ ಕ್ವಶನಿಗೆ ಬರೋಣ. ಬಡತನ, ಕನ್ನಡ ಮೀಡಿಯಂ, ಹಳ್ಳಿ, ಪೇರೆಂಟ್ಸು, ಟೀಚರ್ಸು, ಇದು ಯಾವುದು ಸ್ಟೋರಿ ಹೇಳ್ಬೇಡ್ರಿ. ಇಷ್ಟೊತ್ತವರೆಗೂ ಅದೇ ಹೇಳಿರೋದು. ಗೆಲ್ತೀರಾ ಅಂದ್ರು ನೀವೇ ಕಾರಣ, ಸೋಲ್ತೀರಾ ಅಂದ್ರು ನೋ ಅದರ್ ಸ್ಟೋರಿ. ನಮ್ಮ ಬಡವ್ರು ಸರ್ ನಾವು ಸೋಲ್ತೀನಿ, ನೋ. ಸರ್ ನಾ ಕನ್ನಡ ಮೀಡಿಯಮಿಂದ ಬಂದೀನಿ ಸರ್, ನಂಗೆ ಅರ್ಥ ಆಗ್ತಾ ಇಲ್ಲ, ನೋ. ಎಲ್ಲದೂ 15 ಸಲ ಸರಿ ಮಾಡ್ಕೋಬೋದು. ಇವೇನಾದ್ರು ರೀಸನ್ ಹೇಳ್ತಾ ಇದ್ದೀರಾ ಅಂದ್ರೆ ನೀವು ಸುಳ್ಳು ಹೇಳ್ತಾ ಇದ್ದೀರಾ ಅಂತ ಅರ್ಥ. Let's go. ಆದರೂ ಸಾಧಿಸಲು ಸಾಧ್ಯ ಆಗ್ತಾ ಇಲ್ಲ. ಎಲ್ಲ ಸರಿ ಅಂತ ಗೊತ್ತು ನಿಮಗೆ, ಸರಿ ಯಾವುದು ಗೊತ್ತು, ಒಳ್ಳೇದು ಯಾವುದು ಗೊತ್ತು, ರೀಸನ್ ಇಲ್ಲ ಗೊತ್ತು, ಆದರೂ ಸಾಧಿಸಲು ಸಾಧ್ಯ ಆಗ್ತಾ ಇಲ್ಲ. ಅದ್ಯಾವುದೋ ಪಿಕ್ಚರಲ್ಲಿ ಹೇಳ್ತಾನಲ್ಲ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ, ಮತ್ತೆ ಇಲ್ಲೇನೋ ಒಂದು ಪ್ರಾಬ್ಲಮ್ ಇರ್ಬೇಕಲ್ಲ ನಿಮ್ಮೊಳಗೆ. Because ನೀವೆಲ್ಲರೂ ಜಾಣ್ರೆ, ಸರಿ ಯಾವುದು ಗೊತ್ತು, ಆದರೂ ಸೋಲ್ತಾ ಇದ್ದೀರಾ. ಹಂಗಾರೆ ಈಗ ಒಂದು 5 ಪ್ರಶ್ನೆ ಕೇಳ್ತೀನಿ, ಅದಕ್ಕೆ ಉತ್ತರ ಕೊಡೋದು ನೋಡೋಣ. ಸಮಸ್ಯೆ ಖಂಡಿತ ಇದೆ, ನಿಮ್ಮೊಳಗೆ ಇದೆ, ಅದು ನಿಮ್ಮೊಳಗೆ ಇದೆ. ಈಗ ನನಗೆ ಉತ್ತರ ಕೊಡಬೇಕು, ಯಾವುದು ಮಜಾ ಕೊಡುತ್ತೆ ಅಂತ. ಯಾವುದು ಮಜಾ ಕೊಡುತ್ತೆ? ಇಷ್ಟೊತ್ತು ಹೇಳಿದ್ದು ಯಾವ್ದು ಸರಿ ಅಂತ, ಈಗ ಯಾವ್ದು ಹೇಳ್ಬೇಕು? ಯಾವ್ದು ಮಜಾ ಕೊಡುತ್ತೆ? Let start. ಯಾವ್ದು ಮಜಾ ಕೊಡುತ್ತೆ? ಯಾವ್ದು ಮಜಾ ಕೊಡುತ್ತೆ? ಹಿಂದೆ ಯಾವುದು ಸರಿ ಅಂದ್ರೆ ವ್ಯಾಯಾಮ ಸರಿ. ಯಾವುದು ಮಜಾ ಕೊಡುತ್ತೆ? ನಿದ್ರೆ ಮಜಾ ಕೊಡುತ್ತೆ. ಯಾವ್ದು ಮಜಾ ಕೊಡುತ್ತೆ? ಬ್ರೌಸಿಂಗ್. ಓದೋದು ಬೋರಿಂಗ್ ಸರ್, ಬ್ರೌಸಿಂಗ್ is ಮಜಾ. ನಂಬರ್ 3, ಟಿವಿ ನೋಡೋದು ಮಜಾ ಕೊಡುತ್ತೆ, ಹೋಮ್ವರ್ಕ್ ಮಾತ್ರ ಮಜಾ ಕೊಡಲ್ಲ. ಲಾಸ್ಟ್ ಕ್ವಶನ್ ಇಲ್ಲಿ ನೋಡ್ರಿ, ಇಷ್ಟೇ. ಸರಿ ಅನ್ನೋದು ನಿಮಗೆ ಗೊತ್ತು, ಅದ್ಯಾವುದು ನಿಮಗೆ ಖುಷಿ ಕೊಡ್ತಾ ಇಲ್ಲ. ಸರಿ ಅನ್ನೋದೆಲ್ಲ ನೋವು ಅನ್ಕೊಂಡಿದ್ದೀರಾ. ವ್ಯಾಯಾಮ ಅಯ್ಯೋ ಮೈಕೈ ನೋವಾಗುತ್ತೆ, ಓದೋದು ಬೋರಿಂಗು, ಎಲ್ಲ ಸರಿ ಹೇಳಿದ್ರಲ್ಲ, ಈಗ ನೀವು ಎಲ್ಲದನ್ನೂ ನೀವು ನೋವು ಅಂತ ಇದ್ದೀರಾ. ಇಲ್ಲೇ ಸೋಲ್ತಾ ಇರೋದು. ಯಾವುದನ್ನ ಸರಿ ಅನ್ಕೋತೀರೋ ಆ ಸರಿ ಅನ್ನೋದನ್ನೆಲ್ಲ ನೀವು ಮಜಾ ಮಾಡಬೇಕು, ಅವಾಗ ನೀವು ಗೆಲ್ತೀರಾ. ಯಾವುದು ತಪ್ಪು ಅನ್ಕೋತೀರೋ ಅದು ನೋವು ಕೊಡಬೇಕು, ಅವಾಗ ನೀವು ಸಕ್ಸಸ್ ಕಾಣ್ತೀರಾ.